Hi guys, welcome back to our channel. ಇವತ್ತು ನಾನು ಮೀಶೋಯಿಂದ ಒಂದು ಪ್ರಾಡಕ್ಟ್ ತರಿಸಿದ್ದೆ, Thamba-Pital Liquid Wash ಅಂತ. ಇದು ನಿಮಗೆ ತಾಮ್ರ, ಕಂಚು, ಹಿತ್ತಾಳೆ ತೊಳೆಯಲು ತುಂಬ ಈಸಿಯಾಗಿರುತ್ತೆ. ನಾನು ಇಲ್ಲಿ ಕಾಂಬೋ ಆಫರಲ್ಲಿ ಎರಡು ಬುಕ್ ಮಾಡಿದ್ದೀನಿ. ಮೀಶೋ ತುಂಬ ಚೆನ್ನಾಗಿದೆ. ನನಗಂತೂ ಅದು ತುಂಬ ಯೂಸ್ಫುಲ್ ಆಗಿದೆ. ನಾನು ಏನೇ ಆರ್ಡ್ರ್ ಮಾಡಬೇಕಂದ್ರೂ ಮೀಶೋದಲ್ಲಿ ಹೋಗ್ಬಿಟ್ಟೆ ಮಾಡ್ತೀನಿ. ಈಗ ತೊಳೆಯೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಹಿತ್ತಾಳೆ ಸಾಮಾನು ತೊಗೊಂಡಿದ್ದೀನಿ. ಮೊದಲಿಗೆ ಹೇಗಿದೆ ನೋಡಿ. ಅದಕ್ಕೆ ಸ್ವಲ್ಪ ಲಿಕ್ವಿಡ್ ಹಾಕಿ ಚೆನ್ನಾಗಿ ಉಜ್ಜಿ, ಎಲ್ಲಿ ಸ್ವಲ್ಪ ಕಲೆ ಇದೆ ಅಲ್ಲಿ ಚೆನ್ನಾಗಿ ಉಜ್ಜಿ. ರಿಸಲ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ ಇದ್ರದ್ದು. ನಿಮಗೆ ಈ ಪ್ರಾಡಕ್ಟು ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಅಲ್ಲಿ ಪರ್ಚೇಸ್ ಮಾಡ್ಕೋಬೋದು. ಇವಾಗ ಉಜ್ಜೋದಾಗಿದೆ, ತೊಳಿತಾ ಇದ್ದೀನಿ. ನೋಡಬಹುದು, ಹಂಗೆ ಶೈನ್ ಆಗ್ತಿದೆ, ಹಂಗೆ ಕಲೆ ಕೂಡ ಹೋಗಿದೆ. ನನಗೆ ಪ್ರಾಡಕ್ಟ್ ತುಂಬ ಇಷ್ಟ ಆಗಿದೆ. ನಿಮಗೆ ಈ ಪ್ರಾಡಕ್ಟ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.